ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ ರೀ. ನಾನು ಆರಾಮದೇನೆ ನೋಡಿರಿ. ಇವತ್ತು ಸೀರೆ ಅದು ಒಣಾಕೇನಿ ರೀ, ರೇಷ್ಮೆ ಸೀರೆ. ಉತ್ರಿ ಬಿಸಿಲಿಗೆ ಬಿಸಿಲು ಭಾಳ ಇತ್ತು ರೀ. ಹೀಗಾಗಿ ಮೊನ್ನೆ ಒಂದು ಸ್ವಲ್ಪ ಹಾಕಿದ್ದೆ, ಇವತ್ತೊಂದು ಸ್ವಲ್ಪ ಹಾಕೇನಿ ನೋಡಿರಿ. ಅಂದ್ರೆ ಉತ್ರಿ ಬಿಸಿಲಿಗೆ ಒಂದು ತಾಸು ಹಾಕಿ ತೆಗೆದಿಟ್ವಿ ಅಂದ್ರೆ ನುಸಿ ಆಗಂಗಿಲ್ಲ, ಮತ್ತು ಭಾಳ ದಿವಸ ಬಾಳ್ಕೆ ಬರ್ತಾವೆ ರೇಷ್ಮೆ ಸೀರೆ ಅಂತಾರೆ. ಅದಕ್ಕೆ ವರ್ಷಕ್ಕೊಂದು ಸಲ ನಾನು ಉತ್ರಿ ಬಿಸಿಲಿಗೆ ಒಂದು ತಾಸು ಹಾಕಿ ತೆಗೆದಿಡ್ತೇನೆ ರೀ. ತೆಗೆದು ಅವನ್ನ ನೀಟಾಗಿ ಇಸ್ತ್ರಿ ಮಾಡಿ ಅಥವಾ ಇಲ್ಲತ್ತಂದ್ರೆ ನೀಟಾಗಿ ಮಡಚಿ ಒಂದು ಬಿಳಿ ಅರ್ಬಿ ಒಳಗೆ ಕಟ್ಟಿ ಇಡ್ತೇನೆ. ಇವತ್ತು ನಾನು ಸೀರೆ ಅದೆಲ್ಲ ಮ್ಯಾಗ ಒಣಾಕಿಂದ ಹಾಸಿಗೆ ಅದು ಒಗೆದು ಮತ್ತು ಮ್ಯಾಟ್ ಅದೆಲ್ಲ ಒಗೆದು ಹಾಕಿದ್ದೆ. ಇವತ್ತು ನಾನು ಮನೆ ಕ್ಲೀನಿಂಗ್ ಮಾಡ್ಕೊಳಕತ್ತೇನೆ ರೀ. ನಮ್ಮ ಮನೆಯವರು ಒಂದು ಕಡೆ ಮಾಡತ್ತಾರ, ನಾನು ಒಂದು ಕಡೆ ಮಾಡತ್ತೇನೆ. ಈಗ ನೋಡಿರಿ, ನಮ್ಮ ಮನೆಯವ್ರ ಬೆಡ್ರೂಮ್ ಅದೆಲ್ಲ ಹಸನು ಮಾಡ್ಕೊಳಕತ್ತಿದ್ರು. ಕಿಟಕಿ ಅದೆಲ್ಲ ಧೂಳು ಅದೆಲ್ಲ ತೆಗೆದು ಕೊಟ್ಟಿದ್ದೆ ನಾನು. ಅವರ ಕಿಟಕಿ ಮತ್ತು ಕಪಾಟ್ ಅದೆಲ್ಲ ಒರ್ಸಾಕತ್ತಿದ್ರು. ನಾನು ಹಾಲ್ ಮತ್ತು ಕಿಚನ್ನಾಗಿಂದ ಧೂಳು ಅದೆಲ್ಲ ತೆಗೆದು ಕಸ ಹೊಡೆದು ಅದನ್ನು ಒರ್ಸಾಕಂತೇಳಿ ಕಸ ಅದೆಲ್ಲ ಗುಡ್ಸಾಕತ್ತಿದ್ದೆ. ಧೂಳು ಅದೆಲ್ಲ ತೆಗೆದಿಂದ ಒಂದು ಸಲ ಕಸ ನೀಟಾಗಿ ಹೊಡ್ಕೊಂಬಿಟ್ವಿ ಅಂದ್ರೆ ರೀ, ನಾವು ಎಲ್ಲ ಒರ್ಸಿದ್ದಕ್ಕೆ ಅದು ಏನು ಮತ್ತು ಕಸ ಹೊಡೆದ್ರೆ ಧೂಳು ಇದು ಆಗಂಗಿಲ್ಲ. ಹೀಗಾಗಿ ಧೂಳು ತೆಗ್ದಿಂದ ಒಂದು ಸಲ ಕಸ ಹೊಡೆದು ಆಮೇಲೆ ಒರೆಸ್ಕೋತೇನೆ ನಾನು. ಈಗ ನೋಡಿರಿ, ಅಡುಗೆ ಮನೆನ ಭಾಳ ಕೈ ಹಿಡಿತೈತಿ. ನಾನು ಹಿಂದಿನ ದಿನನ ಡಬ್ಬಿ ಅದೆಲ್ಲ ತೊಳೆದು ಇಟ್ಟಿದ್ದೆ ರೀ. ಈಗ ಧೂಳು ಅದೆಲ್ಲ ತೆಗೆದು ನಾನು ಅಡುಗೆ ಮನೆದು ಪೂರ ಕ್ಲೀನ್ ಮಾಡ್ಕೋಬೇಕು. ಇದು ಭಾಳ ತನಕ ಆಗತ್ತೆ ರೀ ಅಡುಗೆ ಮನೆದು. ಉಳ್ದದ್ದು ಎಲ್ಲ ಧೂಳ ತೆಗೆದು ಕಿಟಕಿ ಅದು ಒರೆಸ್ಕೊಂಡ್ವಿ ಅಂದ್ರೆ ಮುಗೀತು. ಇದು ಇಡೀ ಅಡುಗೆ ಮನೆನ ಟೈಲ್ಸ್ ಅದಾವೆ ರೀ ನಮ್ಮ. ಹೀಗಾಗಿ ಅವನ್ನೆಲ್ಲ ಒರೆಸ್ಕೊಂಡು ಕಪಾಟಿನೊಳಗಿದ್ದದ್ದು ಸಾಮಾನು ಎತ್ತಿಟ್ಟು ಅವನ್ನೆಲ್ಲ ಒರೆಸ್ಕೊಂಡು ಅದನ್ನೆಲ್ಲಾನು ನೀಟಾಗಿ ಒರೆಸ್ಕೊಂಡೆ ಅಂದ್ರೆ ಒರೆಸ್ಕೊಂಡಿಂದ ನಾನು ಲಕ್ಷ್ಮಣ ರೇಖಾ ಬರೆದು ಡಬ್ಬಿ ಅದೆಲ್ಲ ಇಡ್ತೇನೆ ರೀ. ಅಂದ್ರೆ ಇರಿಬಿ ಅದು ಆಗಂಗಿಲ್ಲ, ಮತ್ತು ಜೊಂಡಿಗೆ ಅವು ಏನೂ ಬರೋಂಗಿಲ್ಲ. ನಾನು ಈ ರೀತಿ 15 ದಿನಕ್ಕೊಮ್ಮೆ, 8 ದಿನಕ್ಕೊಮ್ಮೆ ನಾನು ಆಗಾಗ ಡ್ರಾದಾಗಿನ ಎಲ್ಲ ಸಾಮಾನು ಅದು ತೆಗೆದು ತಾಟು ಅದೆಲ್ಲ ತೆಗೆದು ಒರೆಸ್ಕೋತನೇ ಇರ್ತೇನೆ ರೀ. ಒರೆಸ್ಕೊಂಡು ಲಕ್ಷ್ಮಣ ರೇಖಾ ಬರ್ದಿರ್ತೇನೆ. ಹೀಗಾಗಿ ಕೆಂಪಿರ್ಬೆ ಅಥವಾ ಜೊಂಡಿಗೆ ಅದು ಭಾಳ ಆಗಂಗಿಲ್ಲ, ಸ್ವಚ್ಛನೇ ಇರ್ತೈತಿ. ನಮ್ಮ ಮನೆ ಒಳಗೆ ಕೆಂಪಿರ್ಬಿ ಕಾಟ ಭಾಳ ರೀ. ರವೆ ಮತ್ತು ಬೆಲ್ಲ ಇಂಥದಕ್ಕೆಲ್ಲ ಗುರುಳು ಪುಡಿ ಹಿಂಗೆ ಹಾಕಿರ್ತಾವೆ. ಹೀಗಾಗಿ ನಾನು ಆಗಾಗ ಹಸಿ ಅರ್ಬಿಲೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಈ ಥರ ಲಕ್ಷ್ಮಣ ರೇಖಾ ಬರೆದು ಡಬ್ಬಿ ಅದೆಲ್ಲ ಇಡ್ತೀನಿ ರೀ. ಅಂದ್ರೆ ಇರಿಬಿ ಆಗಂಗಿಲ್ಲ. ಈ ರೀತಿ ನಾನು 15 ದಿನಕ್ಕೊಮ್ಮೆ ಮಾಡ್ಕೊತನೇ ಇರ್ತೀನಿ, ಅಂದ್ರೆ ನೀಟಾಗಿ ಇರ್ತೈತೆ ರೀ.
ಇವತ್ತು ಅಡುಗೆ ಮನೆ ಅದೆಲ್ಲ ಮುಗಿದಿಂದ ನಾನು ಹೊರಗೆ ಹಾಲ್ನೊಳಗೆ ಹಸನು ಮಾಡ್ಕೊಳಕತ್ತಿದ್ದೆ ನೋಡಿರಿ. ಧೂಳ ಅದೆಲ್ಲ ತೆಗೆದು ಸೋಫಾ ಅದೆಲ್ಲ ಒರೆಸ್ಕೊಂಡು ಹಾಲು ಒಂದು ಮುಗೀತಪ್ಪ ಅಂದ್ರೆ ನಮ್ದು ಮನೆಯೆಲ್ಲ ಕ್ಲೀನಿಂಗ್ ಮುಗ್ದಂಗೆ. ಹಾಸಿಗೆ ಅದೆಲ್ಲ ಒಗೆದು ಹಾಕೇನಿ ರೀ ಈಗ ನಾನು. ಎಲ್ಲ ಒಗೆದು ಹಾಕೇನಿ. ಎಲ್ಲ ಮುಗ್ದಿಂದ ನಾನು ಮಾರನೇ ದಿವಸ ದೋಸೆ ಮಾಡಕ್ಕಂತೇಳಿ ಒಂದು ಗ್ಲಾಸ ದೋಸೆಗೆ ಅಕ್ಕಿ ನೆನೆ ಹಾಕಿದ್ದೆ ರೀ ನಾನು. ಇದಕ್ಕೇನು ಉದ್ದಿನಬೇಳೆ ಹಾಕುವಂಗಿಲ್ಲ. ಒಂದು ಗ್ಲಾಸ್ ಅಕ್ಕಿ ನೆನೆ ಹಾಕಿ ಅದಕ್ಕೆ ಒಂದು ಚಮಚದಷ್ಟು ಮೆಂತ್ಯಕಾಳು ಹಾಕಿ ನೆನೆಯಾಕಿಟ್ಟೇನಿ ರೀ. ರಾತ್ರಿ ಪೂರ್ತಿ ನೆನಿಲ್ಲ ರೀ ಅಕ್ಕಿ. ಬೆಳಿಗ್ಗೆ ನೋಡಿರಿ ನಾನೀಗ ಚಟ್ನಿ ಮಾಡಾಕತ್ತೇನಿ. ಈ ಚಟ್ನಿ ಮಾಡಾಕ ಸ್ವಲ್ಪ ಎಣ್ಣೆ ಒಳಗೆ ಇವನ್ನ ಶೇಂಗಾ ಹುರ್ಕೊಳಕತ್ತೇನಿ ರೀ. ಇದ್ರ ಜೊತೆನ ನಾನು ಒಂದು 5-6 ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೇನಿ. ಇವು ಖಾರ ಭಾಳ ಅದಾವೆ ರೀ ಮೆಣ್ಸಿನ್ಕಾಯಿ. ಆಮ್ಯಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಹಸಿ ತೆಂಗಿನ ತುರಿ ರೀ ಇದು. ಅಷ್ಟೂ ನಾನು ಹುರಿದು ಇಟ್ಕೋತೇನೆ. ಅಂದ್ರೆ ಇದು ಲಘುನ ಕೆಡಂಗಿಲ್ಲ ರೀ ಚಟ್ನಿ ಈ ರೀತಿ ಮಾಡಿದ್ರೆ, ಮತ್ತು ಭಾಳ ರುಚಿನೂ ಆಗಿರ್ತೈತಿ. ಹುರಿದು ಚಟ್ನಿ ಮಾಡೋದ್ರಿಂದ ಇದು ಹೊರಗೆ ಇಟ್ರೂ ಲಘುನ ಕೆಡಂಗಿಲ್ಲ. ಈಗ ನೋಡಿರಿ ಇದನ್ನು ನಾನು ಚಲೋತ್ನಂಗೆ ಈಗ ಹುರ್ಕೊಂಡು ಸ್ವಲ್ಪ ಆರ್ಲಿ ರೀ ಇದು. ಆರಿಂದ ಇದನ್ನು ಮಿಕ್ಸಿ ಜಾರ್ನೊಳಗೆ ಪೇಸ್ಟ್ ಮಾಡ್ಕೊಂಡಂತೆ. ಈಗ ನಾನು ಅಕ್ಕಿನೂ ರುಬ್ಕೋತೇನೆ ರೀ. ಅದು ಆರು ಮಟ ಅಂದ್ರೆ ಮತ್ತು ಹಸಿ ಕೊಬ್ಬರಿ ತುರಿ ತುರಿದು ಇಟ್ಕೊಂಡೇನೆ ನೋಡಿರಿ. ಸ್ವಲ್ಪ ಅವಲಕ್ಕಿ ನೆನೆಸಿಟ್ಕೊಂಡೇನೆ. ಈಗ ಅಕ್ಕಿ ಮತ್ತು ಒಂದು ಅರ್ಧ ಬಟ್ಲದಷ್ಟು ಕೊಬ್ಬರಿ ತುರಿ ರೀ ಇದು. ಕೊಬ್ಬರಿ ತುರಿ ಮತ್ತು ಅವಲಕ್ಕಿ ಇವನ್ನ ಮೂರು ಕೂಡಿ ನಾನು ರುಬ್ಕೊತೇನೆ ರೀ. ನೋಡಿ ಈಗ ರುಬ್ಕೊಂಡೇನಿ ರೀ. ಇಷ್ಟ ಆದ್ರೆ ಸಾಕು ನೋಡಿರಿ. ಇದಕ್ಕೆ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಕಲಸಿ ಒಂದು 10 ನಿಮಿಷ ಇದನ್ನು ಇಡ್ತೇನೆ ರೀ. ಈಗ ನೋಡಿರಿ ಚಟ್ನಿ ಮಾಡ್ಕೊತೀನಿ. ಆರಿತ್ತು. ಚಟ್ನಿಗೆ ನಾನು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕೊತ್ತಂಬರಿ ಎಲ್ಲ ಮತ್ತು ಅದು ಹುರಿದಿಟ್ಟಿದ್ನಲ್ಲ ರೀ ಕೊಬ್ಬರಿ, ಶೇಂಗಾ ಅದನ್ನೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊತೇನೆ ಸಣ್ಣಗೆ ರೀ. ಇದು ಚಟ್ನಿ ಭಾರಿ ಮಸ್ತಾಗಿತ್ತು ನೋಡಿರಿ. ಈಗ ರುಬ್ಕೊಂಡೇನಿ. ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ್ರಿ.
ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕೇನ್ರಿ ಆಗಲೇ. ಈಗ ಬರೀ ಸ್ವಲ್ಪ ಕರಿಬೇವು ಅಷ್ಟೇ ಹಾಕ್ತೀನಿ. ಕರಿಬೇವು ಸ್ವಲ್ಪ ಕೆಂಪಾಗಿಂದ ಅದು ಒಗ್ಗರಣೆ ಆರಿಂದ ಚಟ್ನಿ ಒಳಗೆ ಕಲಸಿದ್ರೆ ಕೊಬ್ಬರಿ ಚಟ್ನಿ ರೆಡಿ ಆಗತ್ತೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಚಟ್ನಿ. ಈಗ ನಾನು ಒಂದು 10-15 ನಿಮಿಷ ಆಗೈತೆ ರೀ ಈಗಿದು. ಈಗ ನಾನು ದೋಸೆ ಹಾಕಕತ್ತೇನೆ. ದೋಸೆ ಮಾತ್ರ ಭಾರಿ ಮಸ್ತಾಗಿದ್ದು ರೀ, ಮೃದುವಾಗಿ ತಿನ್ನಾಕು ಭಾಳ ರುಚಿ ಅಂದ್ರೆ ರುಚಿಯಾಗಿದ್ವು. ಈ ರೀತಿ ಒಂದು ಸಲ ಮಾಡಿ ನೋಡಿರಿ ದೋಸೆನ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ ರೀ. ಎಲ್ಲನೂ ನಾನು ದೋಸೆ ಹಾಕಿ ನೋಡಿರಿ ಯಾವ ಥರ ಬಂದಾವ ಅಂಥೇಳಿ. ಭಾಳ ಅಂದ್ರೆ ಭಾಳ ಮೆತ್ತಗೆ ಬಂದಿದ್ದು ರೀ ದೋಸೆ. ರುಚಿನೂ ಮಾತ್ರ ಅಷ್ಟೇ ಇತ್ತು. ಇವನ್ನ ಸ್ವಲ್ಪ ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ, ಅಂದ್ರೆ ಮೃದುವಾಗಿ ಬರ್ತಾವೆ ನೋಡ್ರಿ. ಮುಟ್ಟಿದ್ರೆ ಅಷ್ಟು ಹತ್ತಿ ಹಂಗೆ ಮೃದುವಾಗಿ ಬಂದಿದ್ದು ದೋಸೆ. ಈಗ ನಾನು ನಾಷ್ಟ ಮಾಡ್ತೀವ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.